ವಿಜಾಪುರ ಗ್ರಾಮದ ಎಎನ್ಎಂ ಕ್ವಾರ್ಟರ್ಸ್ ಭೂತ ಬಂಗಲೆಯಂತಾಗಿದೆ. ಕಟ್ಟಡ ತೆರವಿಗೆ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ. ಸೋಮವಾರ ಸಂಜೆ ಐದು ಗಂಟೆಗೆ ಈ ಬಗ್ಗೆ ಗ್ರಾಮಸ್ಥರು ಮಾತನಾಡಿದ್ದಾರೆ. ಇನ್ನು ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಗ್ರಾಮದಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಎನ್ಎಂ ಕ್ವಾರ್ಟರ್ಸ್ ನಿರ್ಮಾಣ ಮಾಡಲಾಗಿತ್ತು. ಆದರೆ ಅಂದಿನಿಂದ ಇಂದಿನವರೆಗೂ ಕೂಡ ಯಾರೂ ಕೂಡ ವಾಸ ಮಾಡದೆ ಈ ಒಂದು ಕ್ವಾರ್ಟರ್ಸ್ ಹಾಳು ಕೊಂಪೆಯಾಗಿ ಪರಿಣಮಿಸಿದೆ. ಇನ್ನು ಕಟ್ಟಡದ ಸುತ್ತಮುತ್ತ ಗಿಡ ಗಂಟೆಗಳು, ಪೊದೆಗಳು ಬೆಳೆದು ಸಂಪೂರ್ಣ ಕಟ್ಟಡವನ್ನೇ ಆವರಿಸಿದೆ. ಇನ್ನು ಗ್ರಾಮದ ಮಧ್ಯಭಾಗದಲ್ಲಿ ಇರುವ ಈ ಒಂದು ಎಎನ್ಎಂ ಕ್ವಾರ್ಟರ್ಸ್ ಸಂಪೂರ್ಣವಾಗಿ ಕಸ ಕಡ್ಡಿಗಳಿಂದ ಪಾಳು ಬಿದ್ದಿದೆ. ಇನ್ನು ಈ ಸಂಬಂಧ ಕಳೆದ ವರ್ಷ ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಇನ್ನು ಅಧಿಕಾರಿಗಳು ಸ್ಥಳಕ್ಕೆ ಬಂದು ಕಟ್ಟಡವನ್ನು ಅಳತೆ ಮಾಡಿದ್ದರು, ನೆಲಸಮ ಮಾಡುವುದಾಗಿ ತಿಳಿಸಿ ಹೋಗಿದ್ದರು. ಆದರೆ ಈವರೆಗೆ ಅಧಿಕಾರಿಗಳು ಇತ್ತ ಸುಳಿದಿಲ್ಲ ಎಂದು ಗ್ರಾಮಸ್ಥರಾದ ಸುನಿಲ್ ಕುಮಾರ್ ಅವರು ಆರೋಪಿಸಿದ್ದಾರೆ.
ನಮ್ಮ ಗ್ರಾಮದ ಸಾರ್ವಜನಿಕರ ಒಂದು ಅಳಲನ್ನು ನಿಮ್ಮಲ್ಲಿ ಆ, ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ರತಿನಿತ್ಯ ನನಗೆ ಕರೆ ಬರ್ತವೆ. ನಾವು ಎ ಎನ್ ಎಮ್ ಕ್ವಾರ್ಟರ್ಸ್ ಹಿಂಭಾಗ ವಾಸವಾಗಿರೋಂಥ ಜನ, ನಾವು ಪಕ್ಕದಲ್ಲಿ ವಾಸವಾಗಿರೋಂಥವ್ರು, ನಾವು ಇವತ್ತು ಈ ಸಮಸ್ಯೆ ಫೇಸ್ ಮಾಡಿದ್ವಿ, ನಾವು ಇವತ್ತು ಹಾವು ನೋಡಿದ್ವಿ, ಇವತ್ತು ಚೇಳು ನೋಡಿದ್ದೀವಿ, ಅಲ್ಲೇನೋ ಒಂದು ದೊಡ್ಡ ಪೆಳೆಯಲ್ಲೇನೋ ಹಂದಿ ಹೋಯ್ತು. ಈ ಥರ ಪ್ರತಿನಿತ್ಯ ನಮ್ಮ ಮಕ್ಳುಗಳ್ನ ನಾವು ಹೊರಗಡೆ ಬಿಟ್ಟು ಆಟ ಆಡ್ಸೋಕ್ಕಾಗ್ತಿಲ್ಲ ಧೈರ್ಯವಾಗಿ. ಅದು ರಾತ್ರಿ ಒಂದು ಏಳುವರೆ ಎಂಟು ಗಂಟೆ ಆಯಿತು ಅಂದರೆ ನಾವು ಹೊರಗಡೆ ಬರೋ ಹೊರಗಡೆ ಬರೋಕ್ಕೆ ನಾವು ಹೆದರ್ತಾ ಇದ್ವಿ ಅನ್ನೋ ಒಂದು ಆ, ಸನ್ನಿವೇಶದಲ್ಲಿ ಇಲ್ಲಿ ಅಕ್ಕಪಕ್ಕ ವಾಸ ಮಾಡೋಂಥ ಜನಗಳು ನನ್ನ ಹತ್ರ ಅಳಲನ್ನು ತೋಡ್ಕೊಂಡಿದ್ದಾರೆ. ನೋಡಿ, ಇಷ್ಟೇ ಈ ಎನ್ ಎಮ್ ಕ್ವಾರ್ಟರ್ಸು ನಮ್ಮ ವಿಜಯಪುರ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಯಾವಾಗ ಆರಂಭ ಆಯಿತು ಅವತ್ತಿಂದ ಇವತ್ತಿನವರೆಗೂ ಯಾವ ಸಿಬ್ಬಂದಿನೂ ಇಲ್ಲಿ ಅಲರ್ಟ್ ಮಾಡಿಲ್ಲ. ಆ, ಚೆನ್ನಾಗಿತ್ತು, ಬಿಲ್ಡಿಂಗ್ ಚೆನ್ನಾಗಿತ್ತು, ಇಲ್ಲಿ ಸರ್ವಿಸ್ ಚೆನ್ನಾಗಿತ್ತು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆ ಇತ್ತು. ಯಾರಿಗಾರು ಏನಾದ್ರು ಕಷ್ಟ ಅಂದರೆ ಅಪರಾತ್ರಿ ಆದ್ರೂ ನಮಗೆ ಇಲ್ಲಿ ಸರ್ವಿಸ್ ಸಿಗೋದು. <clears throat> ಯಾವಾಗ ಹಾಸ್ಪಿಟ್ಲ್ ಆರಂಭವಾಯಿತು ಅವತ್ತಿಂದ ಸಿಬ್ಬಂದಿಯನ್ನು ಸ್ಟಾಪ್ ಮಾಡಿದರು. ಇಲ್ಲಿ ಯಾವ ಸಿಬ್ಬಂದಿ ಬರ್ದಂಗಾದರು. ಮನೆ ಯಜಮಾನ ಯಾವಾಗ ಇಲ್ದಂಗೆ ಅದನ್ನ ಬಾಗಿಲು ಕಿಟಕಿ ಎಲ್ಲ ಮುರಿದೋಗಿದ್ದಾವೆ, ರೂಮೆಲ್ಲ ಓಪನ್ ಇದ್ದಾವೆ. ರಾತ್ರಿ ಹೊತ್ತು ಆ ರೂಮಲ್ಲಿ ಏನೇನು ಚಟುವಟಿಕೆಗಳು ನಡೀತವೆ ಅಂತ ನಾವು ಇದನ್ನು ಹೇಳೋಕ್ಕಾಗಲ್ಲ. ಆ, ಆವರಣದಲ್ಲಂತೂ ಸಿಕ್ಕಾಪಟ್ಟೆ ಮಿ- ಗಿಡ ಮರ ಗೆಂಟೆಗಳು ಅವು ಇವು ಬೆಳ್ಕೊಂಡು ದೊಡ್ಡ ಕಾನನಾಗಿ ಹೋಗಿದೆ. ಆಮೇಲೆ ಅಕ್ಕಪಕ್ಕದವರು ಸಾರ್ವಜನಿಕರು ಸಾಮಾನ್ಯವಾಗಿ ಅಲ್ಲಿ ಕಸ ತಗೊಂಡು ಕಾಂಪೌಂಡ್ ಒಳಗೆ ಹಾಕ್ತಿದ್ದಾರೆ. ಕಸದ ರಾಶಿ ಎಮ್ಮರ್ವ ಬೆಳೆದಿದೆ.
ಇನ್ನು ಈ ಒಂದು ಪಾಳು ಬಿದ್ದ ಕಟ್ಟಡದ ಅಕ್ಕಪಕ್ಕದಲ್ಲೇ ಹತ್ತಾರು ಮನೆಗಳು ಇವೆ. ಪಾಳು ಬಿದ್ದ ಕಟ್ಟಡದ ಹಿಂಭಾಗದಲ್ಲೇ ಮನೆ ಕೂಡ ಇದ್ದು, ಮಕ್ಕಳು ಮನೆಯಿಂದ ಹೊರಬರಲು ಕೂಡ ಭಯಪಡುವ ವಾತಾವರಣ ನಿರ್ಮಾಣಗೊಂಡಿದೆ. ಇನ್ನು ಪಾಳು ಬಿದ್ದ ಕಟ್ಟಡದ ಸುತ್ತ ಕಾಡಿನ ರೀತಿಯಲ್ಲಿ ಬೆಳೆದು ನಿಂತಿದೆ. ಹಾವುಗಳು ವಾಸಸ್ಥಾನ ಮಾಡಿಕೊಂಡಿದ್ದಾಗಿ ಗ್ರಾಮಸ್ಥರು ಮಾಹಿತಿ ನೀಡಿದ್ದಾರೆ. ಇನ್ನು ಇಪ್ಪತ್ತು ವರ್ಷಗಳಿಂದ ಯಾರೂ ಕೂಡ ವಾಸ ಮಾಡದೆ ಸ್ವಚ್ಛತೆ ಇರದೆ ಸಮಸ್ಯೆ ಉಂಟಾಗಿದೆ. ಐವತ್ತಕ್ಕೂ ಹೆಚ್ಚು ಹಾವಿನ ಮರಿಗಳನ್ನು ನಾವೇ ಹಿಡಿದು ಬೇರೆ ಕಡೆ ಸ್ಥಳಾಂತರ ಮಾಡಿದ್ದಾಗಿ ಗ್ರಾಮಸ್ಥರು ತಿಳಿಸಿದ್ದಾರೆ. ಇನ್ನು ಹಂದಿಗಳು ಕೂಡ ಗೂಡು ಮಾಡಿಕೊಂಡಿವೆ. ಹೇಳತೀರದ ಸಮಸ್ಯೆ ಆಗುತ್ತಿದೆ. ಇಲಾಖೆ ಅಧಿಕಾರಿಗಳು ಈಗಲಾದರೂ ಇತ್ತ ಕಡೆ ಗಮನಹರಿಸಬೇಕು ಹಾಗೂ ಈ ಒಂದು ಕಟ್ಟಡವನ್ನು ತೆರವು ಮಾಡಿ ಸಮಸ್ಯೆ ಬಗೆಹರಿಸುವಂತೆ ಗ್ರಾಮಸ್ಥರು ಆಗ್ರಹ ಮಾಡಿದ್ದಾರೆ.
ವಿಜಾಪುರದ ಸಿ ನಿವಾಸಿಯಾದ ನಾನು ಎ ಎನ್ ಎಮ್ ಕ್ವಾರ್ಟರ್ಸ್ ಹಿಂಭಾಗ ನಮ್ಮ ಮನೆ ಇದೆ. ನಮ್ಮ ಮನೆಯಿಂದ ನನ್ನ ಮಕ್ಕಳು ಹೊರಗೆ ಬರೋಕ್ಕೆ ಸಮೇತಗೂ ಭಯ ಆಗ್ತಿದೆ. ಅಷ್ಟು ಹಾವು ಮರಿ ಹಾಕಿದ್ದಾವೆ. ಯಾಕಂದರೆ ಎ ಎನ್ ಎಮ್ ಕ್ವಾರ್ಟರ್ಸು ದೊಡ್ಡ ಬೆಳೆಯಾಗಿ ದೊಡ್ಡ ಕಾಡಾಗಿ ಬೆಳ್ಕೊಂಬಿಟ್ಟಿದೆ. ಅದರಿಂದ ನಮಗೆ ತುಂಬ ತೊಂದರೆ ಆಗ್ತಿದೆ. ಅದು ಇಪ್ಪತ್ತು ವರ್ಷದಿಂದ ಯಾರೂ ಇಲ್ಲ ಅಲ್ಲಿ. ಕ್ಲೀನ್ ಮಾಡಿಸ್ಕೊಡೋಕ್ಕೂ ನಮಗೆ ಯಾರೂ ಬರ್ತಾನೂ ಇಲ್ಲ. ಭಾಳ ತೊಂದರೆ ಮಾಡ್ತಿದ್ದಾರೆ. ಎಷ್ಟು ಸಾರಿ ನಾವು ಲೆಟ್ರೆಲ್ಲ ಕೊಟ್ರು ಯಾರೂ ಬಂದು ನಮಗೆ ಗಮ್ನಕ್ಕೆ ತರ್ತಿಲ್ಲ. ನಮ್ಗಾಗಿರೋ ತೊಂದರೆ ಬ ಹಾವು ಹೆಚ್ಚು ಕಮ್ಮಿ ಮರಿ ಹಾಕಿದಾವೆ ಅಂದರೆ ಒಂದು ಐವತ್ತು ಅರವತ್ತು ಹಾವಿನ ಮರಿ ನಾವೇ ಹಿಡಿ ಹಿಡಿದು ಬೇರೆ ಕಡೆ ಬಿಸಾಕಿದ್ವಿ. ಅಷ್ಟು ಮರಿ ಇದ್ದಾವೆ. ಅದರಲ್ಲಿ ಹಾವು ಇದ್ದಾವೆ, ಹಂದಿ ಮರಿ ಎಲ್ಲ ಬರ್ತಿದ್ದಾವೆ. ಅವು ಭಾಳ ಹಿಂಸೆ ಆಗ್ತಿದೆ. ಅದರಿಂದ ನಾವು ದಯವಿಟ್ಟು ಕೇಳ್ಕೊಳ್ತಿದ್ವಿ, ನಿಮ್ಮ ಸಹಾಯದಿಂದ ನಮ್ಗೆ ಏನಾರು ಆಗಲಿ, ನಾವು ಹೊರಗಡೆ ಧೈರ್ಯವಾಗಿ ಬರೋಕ್ಕೆ ಅನುಕೂಲ ಮಾಡಿಕೊಡಿ. ಇಷ್ಟೇ ನಾವು ಕೇಳ್ತಿರೋದು ನಿಮ್ಮಲ್ಲಿ. ದಯವಿಟ್ಟು ನಮ್ಮ ಸಮಸ್ಯೆ ಬಗೆಹರಿಸಿ.
ಒಟ್ಟಾರೆ ವಾಸ ಮಾಡಲು ಕಟ್ಟಿಸಿದಂತಹ ಈ ಒಂದು ಕಟ್ಟಡ ಈ ಒಂದು ದುಸ್ಥಿತಿಗೆ ತಲುಪಿದ್ದು, ಇಲಾಖೆ ಇತ್ತ ಕಡೆ ಗಮನಹರಿಸಿ ಈ ಒಂದು ಕಟ್ಟಡವನ್ನು ತೆರವು ಮಾಡಿ ಸಮಸ್ಯೆ ಬಗೆಹರಿಸಬೇಕಿದೆ.